ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿರುವ ಪ್ರಸಿದ್ಧ ಪುರಾತನ ಶಕ್ತಿಪೀಠಗಳಲ್ಲಿ ಒಂದಾದ ಗಡ್ಕಾಲಿಕಾ ದೇವಸ್ಥಾನದ ದರ್ಶನವನ್ನು ನಾವು ಇಂದು ಮಾಡೋಣ. ಇದು ತನ್ನ ವಾಸ್ತುಶಿಲ್ಪ ಮತ್ತು ಅತೀಂದ್ರಿಯ ಇತಿಹಾಸದಿಂದ ಹೆಸರುವಾಸಿಯಾಗಿದೆ. ಈ ದೇವಾಲಯವನ್ನು ಮೊದಲು ಯಾರು ನಿರ್ಮಿಸಿದರು ಎಂಬುದಕ್ಕೆ ಯಾವುದೇ ಸ್ಪಷ್ಟ ದಾಖಲೆಗಳಿಲ್ಲ. ಆದರೆ ಇದು ಅತ್ಯಂತ ಪ್ರಾಚೀನ ದೇವಾಲಯವಾಗಿದ್ದು, 7ನೇ ಶತಮಾನದಲ್ಲಿ ರಾಜ ಹರ್ಷವರ್ಧನನು ಇದನ್ನು ಪುನರುಜ್ಜೀವನಗೊಳಿಸಿದನು ಎಂದು ಹೇಳಲಾಗುತ್ತದೆ. ನಂತರ ಮರಾಠ ಸಾಮ್ರಾಜ್ಯದ ಸಿಂಧಿಯಾ ರಾಜವಂಶದವರು ಇದರ ಜೀರ್ಣೋದ್ಧಾರ ಮಾಡಿದರು. ಈ ದೇವಾಲಯವು ಮಹಾಕವಿ ಕಾಳಿದಾಸನ ಜೀವನದೊಂದಿಗೆ ನಿಕಟ ಸಂಪರ್ಕ ಹೊಂದಿದೆ. ದಂತಕಥೆಯ ಪ್ರಕಾರ, ಆರಂಭದಲ್ಲಿ ಜ್ಞಾನವಿಲ್ಲದ ಸಾಮಾನ್ಯ ವ್ಯಕ್ತಿಯಾಗಿದ್ದ ಕಾಳಿದಾಸನು ಈ ದೇವಾಲಯದಲ್ಲಿ ಕಾಳಿದೇವಿಯನ್ನು ಆರಾಧಿಸಿ ಆಕೆಯ ಅನುಗ್ರಹದಿಂದ ಮಹಾನ್ ಜ್ಞಾನಿಯಾಗಿ ಮಾರ್ಪಟ್ಟನು. ಈ ಪವಾಡದ ಕಾರಣದಿಂದಲೇ ಈ ಸ್ಥಳವು ಜ್ಞಾನ ಮತ್ತು ಬುದ್ಧಿವಂತಿಕೆಯ ಕೇಂದ್ರವಾಗಿ ಪ್ರಸಿದ್ಧವಾಗಿದೆ. ಇಲ್ಲಿನ ತಾಯಿ ಕಾಳಿಕಾ ವಿಗ್ರಹವು ಭಕ್ತರಿಗೆ ಜ್ಞಾನ, ಶಕ್ತಿ ಮತ್ತು ಶಾಂತಿಯನ್ನು ನೀಡುತ್ತದೆ ಎಂಬ ಆಳವಾದ ನಂಬಿಕೆ ಇದೆ.
नहीं, मेरी माँ के बराबर कोई नहीं।